ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದ, ಈ ವಾರ ನಮ್ಮ ನಿಫ್ಟಿ 1.78% ಏರಿ ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ, 1.94% ಏರಿ ಈ ವಾರನಾಗ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದ, 1.63% ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರನಾಗ ಪಾಸಿಟಿವ್ನ ಇದ್ದು ರೀ. ಪಾಸಿಟಿವ್ ಇರಾಕ ಹಲವಾರು ಕಾರಣಗಳಿದ್ದು, ಅದ್ರಾಗ ಮೇನ್ ಕಾರಣ ಏನಂತಂದ್ರೆ RBIದ MPC meeting. ವೀಕ್ಷಕರೇ, ನಿನ್ನೆ ದಿನ RBIದ MPC meeting ಆತ್ಲ ರೀ. ಆ ಮೀಟಿಂಗ್ನ ವೀಕ್ಷಕರೇ ಏನು ಅನುಮಾನ ಇತ್ತು ಅದಕ್ಕಿಂತ ಹೆಚ್ಚು ಬಂದಿದ್ರಿಂದ ನಮ್ಮ ಮಾರ್ಕೆಟ್ ವೀಕ್ಷಕರೇ ನಿನ್ನೆ ದಿನಾನ ಭಾಳ ಏರಿದ್ದು. ಅದ ಪರಿಣಾಮ ನಮ್ಗೆ ಇದೆಲ್ಲ ವಾರನಾಗ ಕಂಡು ಬರ್ತೈತಿ. ನೋಡ್ಬೋದಾ, MPC ಮೀಟಿಂಗ್ನ ಏನೇನಾತಂತಂದ್ರೆ RBI ವೀಕ್ಷಕರೇ ರೆಪೋ ರೇಟ್ ವೀಕ್ಷಕರೇ 50 ಬೇಸಿಸ್ ಪಾಯಿಂಟ್ ಕಡಿಮೆ ಮಾಡಿರ. ಮೊದಲು 6% ಇದ್ದಿತ್ತ, ಅದನ್ನು ಈಗ ವೀಕ್ಷಕರೇ 5.5% ಮಾಡಿರ. ಅದ ಕಾರಣ ನಮ್ಮ stock market ಗೆ ಪಾಸಿಟಿವ್ ಆತ. ಅದ ಕಾರಣನು ಈ ವಾರ ನಮ್ಮ stock market ಈ ಥರ ಇರತ್ತಂತ ನಾವು ಅನ್ಬೋದ. ರೆಪೋ ರೇಟ್ ಅಂದ್ರೆ ಏನು ನಿಮಗೆ ಗೊತ್ತಿರಲಿಲ್ಲ ಅಂತಂದ್ರೆ ವೀಕ್ಷಕರೇ, ನಿನ್ನೆ ವಿಡಿಯೋನಾಗ ಭಾಳ ಸರಳವಾಗಿ ಡೀಟೇಲ್ದಾಗ ಫುಲ್ ಏನೇನು RBIದ MPC ಮೀಟಿಂಗ್ನ ಏನೇನು ಆತ್ಲ ರೀ ಅದ್ರದ್ದು ಫುಲ್ ಸಾರಾಂಶ ಸರಳವಾಗಿ ಕನ್ನಡದಾಗ ನಿಮ್ಗೆ ತಿಳಿಸೇನಿ. ಆ ವಿಡಿಯೋ ನೋಡೋದಿದ್ರೆ ಇಲ್ಲಿ ಐ ಬಟನ್ನಾಗ ಅಥವಾ ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋವನ್ನ ಹೋಗಿ ನೋಡ್ರಿ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ಹತ್ತಿರದ ಪರಿಣಾಮ MPC ಮೀಟಿಂಗ್ನಾಗ ವೀಕ್ಷಕರೇ ರೆಪೋ ರೇಟ್ ಕಡಿಮೆ ಆತ. ಇನ್ಫ್ಲೇಷನು ಮೊದಲು 4% ಇದು ಇರ್ಬೋದಂತಿತ್ತು, ಅದನ್ನು ವೀಕ್ಷಕರೇ 3.7% ಇರ್ಬೋದಂತ ಅಂದ್ರೆ RBI governor ಅವರ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ GDP growth. ನಮ್ಮ ದೇಶದ GDP ಗ್ರೋತನ್ನು ವೀಕ್ಷಕರೇ ಭಾಳ ಚಲೋ ಐತಿ, 6.5% ಇದು ಇರ್ಬೋದಂತ RBI governor ಅವ್ರು ಹೇಳ್ಯಾರ. ಇದು ಪಾಸಿಟಿವ್ ಆತ. ಅದ ಕಾರಣ ನಮ್ಮ ಮೂರು ಇಂಡೆಕ್ಸ್ ಈ ವಾರ ಪಾಸಿಟಿವ್ನ ರಿಟರ್ನ್ ಕೊಟ್ಟವಂತ ನಾವು ಅನ್ಬೋದ. ವೀಕ್ಷಕರೇ, ಈಗ ಬರೀ ನಾವು ಗ್ಲೋಬಲ್ ಮಾರ್ಕೆಟ್ ನೋಡೋಣ. ನೋಡ್ಬೋದು ವೀಕ್ಷಕರೇ, US the ಡೌ ಜೋನ್ಸನು 1%ಕ್ಕಿಂತ ಹೆಚ್ಚು ಏರಿನ ಕ್ಲೋಸಿಂಗ್ ಕೊಟ್ಟೈತಿ. S&P 500 ವೀಕ್ಷಕರೇ 1%ಕ್ಕಿಂತ ಹೆಚ್ಚು ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನ್ಯಾಸ್ಡ್ಯಾಗ್ US the IT index ನ್ಯಾಸ್ಡ್ಯಾಗನ್ನು 1%ಕ್ಕಿಂತ ಹೆಚ್ಚು ಏರಿನ ಕ್ಲೋಸಿಂಗ್ ಕೊಟ್ಟೈತಿ. ಗ್ಲೋಬಲ್ ಮಾರ್ಕೆಟನ್ನು ವೀಕ್ಷಕರು ಎಲ್ಲ ಪಾಸಿಟಿವ್ ಇದ್ದಾವ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಟೆನ್ಷನ್ ಏನಂತಂದ್ರೆ ಗ್ಲೋಬಲ್ದಿಂದ ಏನು ವೀಕ್ಷಕರೇ ಮೊದಲು ಭಾಳ ಖಾಸ್ ಫ್ರೆಂಡ್ ಇದ್ರ, ಚಡ್ಡಿ ದೋಸ್ತ್ ಇದ್ರ ಎಲನ್ ಮಸ್ಕ್ ಅವರು ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರು ಏನು ಭಾಳ ಫ್ರೆಂಡ್ಶಿಪ್ ಇತ್ತು ಅವ್ರದ್ದು. ಆದ ವೀಕ್ಷಕರೇ ಈಗ ಫ್ರೆಂಡ್ಶಿಪ್ ಮುರಿಯಾತೈತಿ. ಎಲನ್ ಮಸ್ಕದ ಡೊನಾಲ್ಡ್ ಟ್ರಂಪ್ ಅವ್ರದನ್ನ ಜಗಳ ಆಗತೈತಿ. ಅದು ಎದಕ್ಕೆ ಆಗತೈತೆ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರೇನು ವೀಕ್ಷಕರೇ ಎಲನ್ ಮಸ್ಕ್ ಅವ್ರದ್ದೇನು ಟೆಸ್ಲಾ ಕಾರ್ ತೊಗೋಬೇಕಂತಂದ್ರೆ ಸಾಮಾನ್ಯ ಜನರ್ಗೆ, US ಸಾಮಾನ್ಯ ಜನರಿಗೇನು ಸಬ್ಸಿಡಿ ಕೊಡ್ತೀರಾ, ಅದನ್ನು ಬಂದ್ ಮಾಡಾವಿದ್ದೇನೆ ಅಂತ ವೀಕ್ಷಕರೇ ಒಂದು ಹೇಳಿಕೆ ಕೊಟ್ರೆ. ಆದ ಕಾರಣ ಎಲನ್ ಮಸ್ಕ್ ಅವ್ರಿಗೂ ಸಿಟ್ಟು ಬಂತ. ಎಲನ್ ಮಸ್ಕನ್ನು ಟ್ವೀಟ್ ಮಾಡಿರ, ನೀವು ಪ್ರೆಸಿಡೆಂಟ್ ಆಗಕ್ಕೆ ನಾನ ಕಾರಣ ಹಂಗೆ ಹಿಂಗೆ ಅಂತ. ಅನಾನ ಇಬ್ಬರು ನಡ್ಕೂ ಜಗಳ ನಡೆದೈತಿ. ಅದ ಕಾರಣ ಟೆಸ್ಲಾ ಸ್ಟಾಕನ್ನು ವೀಕ್ಷಕರೇ ಮೊನ್ನೆ ದಿನ ಒಂದೇ ದಿನದ್ನಾಗ 14%ಕ್ಕಿಂತನೂ ಹೆಚ್ಚು ಬಿದ್ದಿತ್ತು. ಮತ್ತೊಂದೇನಂತಂದ್ರೆ ಗ್ಲೋಬಲ್ನಾಗ ರಷ್ಯಾ ಯುಕ್ರೇನ್ ವಾರ ಭಾಳ ದೊಡ್ಡದು ನಡ್ದೈತಿ. ರಷ್ಯಾ ಯುಕ್ರೇನ್ ವಾರ ನಡೆದಾಗಿಂದ ಏನು ಯುದ್ಧ ನಡೆದಿತ್ತು ಅದಕ್ಕಿಂತನೂ ಹೆಚ್ಚು ಯುದ್ಧ ನಿನ್ನೆ ದಿನ ಆಗೈತಿ. ನಿನ್ನೆ ರಷ್ಯಾ ಯುಕ್ರೇನ್ ಮ್ಯಾಗ 400ಕ್ಕಿಂತ ಹೆಚ್ಚು ಡ್ರೋನನ್ನು ಲಾಂಚ್ ಮಾಡ್ಯಾರ ಮತ್ತು 40 ಮಿಸೈಲ್ಗಿಂತನೂ ಹೆಚ್ಚು ಮಿಸೈಲ್ಗಳನ್ನು ಯುಕ್ರೇನ್ ಮ್ಯಾಗ ಒಗ್ದಾರ. ಅನಾನ ಇದು ಒಂದು ಟೆನ್ಷನ್ದಿಂದ ಮಂಡೇ ಸ್ವಲ್ಪ ಮಾರ್ಕೆಟ್ ಏರಿಳಿತ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ.
ಅದ ಕಾರಣ ಇವೆಲ್ಲ ಜಗಳ ನಡೆದಾವ. ಅದ್ರ ಮ್ಯಾಗ ಅಷ್ಟೇ ಕಣ್ಣಿರ್ಬೇಕ್ರಿ. ಉಳ್ದಿದ್ದೆಲ್ಲ ವೀಕ್ಷಕರೇ ಸಾಮಾನ್ಯವಾಗೈತಿ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅನಾನ ವೀಕ್ಷಕರೇ, ಮಾರ್ಕೆಟ್ ಓವರ್ ಆಲ್ ಪಾಸಿಟಿವ್ನ ಐತಂತ ನಾವು ಅನ್ಬೋದ. ಬಟ್ ಎಲ್ಲಕ್ಕಿಂತ ಚಲೋ ಏನು ನಮ್ಮ stock market ನಾಗ ಅಂತಂದ್ರೆ ನಿಫ್ಟಿ 25,000 ಲೆವೆಲ್ದಾಗ ಮ್ಯಾಗ ಹೋಗಿ ಕ್ಲೋಸಿಂಗ್ ಕೊಟ್ಟೈತಿ. ಇದ ವೀಕ್ಷಕರೇ ಎಲ್ಲಕ್ಕಿಂತ ಚಲೋ ಸಂಕೇತ ನಮ್ಗೆ stock market ನಾಗ ಅಂತಂದ್ರೆ. ಬರ್ರಿ ಈಗ FI DIs data ನೋಡೋಣ. ನೋಡ್ಬೋದು ವೀಕ್ಷಕರೇ, FIs ಈ ಫುಲ್ ಮಂತ್ ಎಲ್ಲ June 2ರಿಂದ June 6 ತನಕ ನಾವು ನೋಡ್ರೆ 3,565 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. FIs ವೀಕ್ಷಕರೇ ನೆಟ್ ಸೆಲ್ಲಿಂಗ್ ಬಂದೈತೆ. ಇದನ್ನು ಸ್ವಲ್ಪ ನಾವು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಬಟ್ ಅದರ ಹೊರತು ನೋಡ್ಬೋದು ವೀಕ್ಷಕರೇ, ನೀವು June 2ರಿಂದ June 6 ಅಂತಂದ್ರೆ ವೀಕ್ಷಕರೇ ಬರೀ 5 ದಿನದ್ನಾಗನ DIs domestic institution investors ವೀಕ್ಷಕರೇ 25,513 ಕೋಟಿ, 25,000 ಕೋಟಿಗಿಂತ ಹೆಚ್ಚು ಬೈಯಿಂಗ್ ಮಾಡ್ಯಾರ ವೀಕ್ಷಕರೇ. DIs ಕಡೆ ರೊಕ್ಕ ಭಾಳ ಇದಾವ. ಎದಕ್ಕೆ ಭಾಳ ಇದಾವ ಅಂತ ಅದ್ರ ಬಗ್ಗೆನೂ ನಾವು ವಿಡಿಯೋ ಮಾಡಿದ್ನಿ, ಹಿಂದಿನ ವಿಡಿಯೋಗಳನ್ನು ನೀವು ನೋಡಿದ್ರ. ನಾನು DIs ಕಡೆ ರೊಕ್ಕ ಭಾಳ ಇದಾವ, ಅದ ಕಾರಣ DISದ ಹೆವಿ ಬಾಯಿಂಗ್ ಬಂದಿದ್ರಿಂದ ವೀಕ್ಷಕರೇ ಈ ಥರ ವೀಕ್ಷಕರೇ ನಮ್ಮ ಮಾರ್ಕೆಟ್ ಏರಿಯತ್ ಅಂತ ನಾವು ಅನ್ಬೋದ. ಬಟ್ FIs ವೀಕ್ಷಕರೇ ಸ್ವಲ್ಪ ಸೆಲ್ಲಿಂಗ್ ಬಂದೈತಿ, ಬಟ್ DIs full buying ಮಾಡ್ಯಾರ. ಮತ್ತು ವೀಕ್ಷಕರೇ ಏನಂತಂದ್ರೆ ಈಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ರಿ ವೀಕ್ಷಕರೇ, ಈ ನಿಫ್ಟಿ 25,000 ಮ್ಯಾಗ ಕ್ಲೋಸಿಂಗ್ ಕೊಟ್ಟೈತಿ. 24,800 ಲೆವೆಲ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. 25,000 ಮ್ಯಾಗ ಇರೋದ್ರಿಂದ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ, ಎಲ್ಲ ಮಾರ್ಕೆಟ್ ಪಾಸಿಟಿವ್ನ ಐತಂತ ನಾವು ಅನ್ಬೋದು. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು, 56,578 ಐತಿ, 56,500 ಮ್ಯಾಗನ ಐತಿ. ಅನಾನ ವೀಕ್ಷಕರೇ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಇದು ಬುಲ್ಲಿಶ್ ಐತಿ. ಇದೇನು ರೆಸಿಸ್ಟೆನ್ಸ್ ಇತ್ತು ವೀಕ್ಷಕರೇ, ಈ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿ ಮ್ಯಾಗ ಹೋಗೈತಿ. ಈಗ ಭಾಳ ಅಂತಂದ್ರೂ ಸ್ವಲ್ಪ ಇಲ್ಲಿ ರಿಟ್ರೆಸ್ಟ್ ಮಾಡಿ ಈ ಥರ ಮಾರ್ಕೆಟ್ ಹೋಗ್ಬೋದು ಅಂತ ಅನಿಸ್ತೈತಿ ಬ್ಯಾಂಕ್ ನಿಫ್ಟಿ. ಇದು ಲೆವೆಲ್ಗಳನ್ನು ನೀವು ನಿಮ್ದು ತಲೆಗಿಡ್ಕೋರಿ ವೀಕ್ಷಕರೇ. ಈಗ ಹಾಲಿಡೇ ನೋಡ್ರೆ ಜೂನ್ ತಿಂಗಳಿನಾಗ ಯಾವುದೂ ಹಾಲಿಡೇ ಇಲ್ಲ. ನಾನು ವೀಕ್ಷಕರೇ ಮುಂದಿನ ವಾರನಾಗ stock market ಫುಲ್ ಡೇ ನಡೀತೈತೆ ಅಂತ ನಾವು ಅನ್ಬೋದು. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೆ ನೋಡ್ಬೋದು ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸನ್ನು ನೀವು ನೋಡ್ಬೋದು. ಸ್ವಲ್ಪ ಏರೈತ್ರಿ, ಭಾಳನೇ ಏರೈತಂತ ಅನ್ಬೋದ. WTI crude oil 60ರ ಸಮೀಪ ಇರ್ತಿತ್ತ, 64.58ಕ್ಕೆ ತಲುಪೈತಿ. ಮತ್ತು ಬ್ರೆಂಟ್ ಕ್ರೂಡ್ ಆಯಿಲ್ ವೀಕ್ಷಕರೇ 64ರ ಸಮೀಪ ಇರ್ತಿತ್ತ, ಅದೀಗ 66.47 ತಲುಪೈತಿ. ಕ್ರೂಡ್ ಆಯಿಲ್ ಪ್ರೈಸ್ ವೀಕ್ಷಕರೇ ಭಾಳ ಏರೈತಿ. ಅನ್ನೋ ಇದು ಸ್ವಲ್ಪ ನಾವು ನೆಗೆಟಿವ್ ಪಾಯಿಂಟ್ ಅಂತ ಹಿಡ್ಕೋಬೋದ. ಇದು ನಿಮ್ದು ತಲೆಗಿರಲಿ. ಮತ್ತು ನಾವು ಡಾಲರ್ ರುಪೀಸ್ ನೋಡ್ರೆ ನೋಡ್ಬೋದು ವೀಕ್ಷಕರೇ, ಸ್ಟೇಬಲ್ ಐತಿ. ಅನ್ನೋ ಸ್ವಲ್ಪ ಡಾಲರ್ ಸ್ಟ್ರಾಂಗ್ ಐತೆ ಅಂತ ನಾವು ಅನ್ಬೋದು. 85.79 ರೂಪಾಯಿ ನಡೆದೈತೆ ವೀಕ್ಷಕರೇ $1 is equal to. ಮತ್ತು ನಾವು ಡಾಲರ್ ಇಂಡೆಕ್ಸ್ ನೋಡ್ರೆ ಡಾಲರ್ ಇಂಡೆಕ್ಸ್ ವೀಕ್ಷಕರೇ 100ದ ಕೆಳಗನ ಐತಿ, 99.20. ಇದು ಪಾಸಿಟಿವ್ ನಾವು ಅಂತ ಅನ್ಬೋದ. ಗೋಲ್ಡ್ ಪ್ರೈಸ್ ನೋಡ್ರೆ ನೋಡ್ಬೋದು ವೀಕ್ಷಕರೇ, ಗೋಲ್ಡ್ ಪ್ರೈಸನ್ನು 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟದ 99,160 ರೂಪಾಯಿ ನಡೆದೈತಿ. ಅಂತಂದ್ರೆ ಸಮೀಪ ಸಮೀಪ 1 ಲಕ್ಷಕ್ಕೆ ಮತ್ತು ಗೋಲ್ಡ್ ತಲುಪೈತಂತ ನಾವು ಅನ್ಬೋದು. ಗೋಲ್ಡ್ ಪ್ರೈಸ್ ವೀಕ್ಷಕರೇ ಕಂಟಿನ್ಯೂ ಏರತೈತನೆ. ಬಿಟ್ಕಾಯಿನ್ ಪ್ರೈಸು ನೋಡ್ಬೋದು ವೀಕ್ಷಕರೇ, $105,716 ನಡೆದೈತಿ. ಬಿಟ್ಕಾಯಿನ್ ಅನ್ನು ವೀಕ್ಷಕರೇ $1 ಲಕ್ಷ ಮ್ಯಾಗನ ಐತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಮೇನ್ ಏನಂತಂದ್ರೆ ನನ್ನ ಚಾನಲ್ ಮ್ಯಾಗ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಫ್ರೀನಾಗ ಎಲ್ಲ ಡೀಟೇಲ್ದಾಗ ಭಾಳ ಸರಳವಾಗಿ ತಿಳಿಸಾತೇನಿ.
ಅನಾನ ನಿಮಗೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಫ್ರೀನಾಗ ಕಲಿಯೋದಿದ್ರೆ ಈ ಲೈವ್ ಬಟನ್ ಅಥವಾ ಡಿಸ್ಕ್ರಿಪ್ಷನ್ನಾಗ ವಿಡಿಯೋಗಳದ್ದು ಲಿಂಕ್ ಕೊಟ್ಟೇನೆ, ಪ್ಲೇಲಿಸ್ಟ್ ಅದ, ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.